ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಗುರುವಾರ ರಾಯರ ಸಾಂಗ್ ಕೇಳ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಿದ್ದಾಗಿದೆ. ಇನ್ನು ಊಟಕ್ಕೆ ರೊಟ್ಟಿ ಪುಂಡಿ ಪಲ್ಯ ಹಾಗೆ ತುಪ್ರಿಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ತುಂಬಗಾಯಿ ಮಾಡ್ತಿದ್ದೀನಿ. ಮಕ್ಕಳ ಬಾಟಲೆಲ್ಲ ನೈಟೇ ತೊಳೆದಿಟ್ಟಿದ್ದೆ, ಇವಾಗ ನೀರನ್ನು ತುಂಬಿ ಎತ್ತಿಡ್ತೀನಿ. ಆದಷ್ಟು ಬಿಸಿನೀರು ಕೊಡೋದು ತುಂಬ ಒಳ್ಳೆಯದು ಮಳೆಗಾಲದಲ್ಲಿ ಹಾಗೆ ಚಳಿಗಾಲದಲ್ಲಿ. ಕೆಮ್ಮು ನೆಗಡಿ ಅದರಿಂದ ದೂರ ಇರ್ತಾರೆ ಅಂತ ಹೇಳಿ ಹಾಗಾಗಿನೇ ನಾನು ಮಿಲ್ಟನ್ ಬಾಟಲ್ನ ತೊಗೊಂಡಿದ್ದು. ತುಂಬ ಯೂಸ್ ಆಗ್ತಿದೆ ನನಗೆ ಈ ಬಾಟಲು. ಇತ್ತೀಚೆಗೆ ಕ್ಲೈಮೇಟ್ ಎಲ್ಲ ಕೋಲ್ಡ್ ಇತ್ತು ಅಂದರೆ ನಾನು ಅದರಲ್ಲಿ ಹಾಟ್ ವಾಟರ್ ಹಾಕಿ ಕಳಿಸಿರ್ತೀನಿ. ಇಲ್ಲ ನಾರ್ಮಲ್ ಬಿಸಿಲಿದೆ ಅಂದರೆ ಅವರಿಗೆ ತಣ್ಣೀರನ್ನೇ ಕೊಟ್ಟಿರ್ತೀನಿ. ಯಾಕಂದರೆ ಕೆಲವೊಂದು ಸರಿ ಕೆಮ್ಮು ನೆಗಡಿ ಅವ್ರಿಗೇನಾದರೂ ಸ್ಟಾರ್ಟ್ ಆಯಿತು ಅಂದರೆ ನಾವು ಅವರಿಗೆ ಹಾಟ್ ವಾಟರ್ ಕೊಟ್ಟಿಲ್ಲ ಅಂದರೆ ಅಷ್ಟು ಬೇಗ ಕಡಿಮೆ ಆಗಲ್ಲ. ಅದು ಅವರಿಗೆ ಗಂಟ್ಲ ಎಲ್ಲ ಉರಿತಾ ಇರುತ್ತೆ, ಅದು ಇದು ಹೇಳ್ತಾನೆ ಇರ್ತಾರೆ. ಸೊ ಅದು ಆಲೋಚನೆ ಇಟ್ಕೊಂಡೇ ನಾನು ಮಿಲ್ಟನ್ ಬಾಟಲ್ ತರಿಸಿದ್ದೆ. ಅದು ನಿಜವಾಗ್ಲೂ ತುಂಬ ಚೆನ್ನಾಗಿಯೇ ನನಗೆ ಯೂಸ್ ಆಗ್ತಿದೆ. ಇವತ್ತು ಪುಂಡಿ ಪಲ್ಯನ ಬೆಳಗ್ಗೆನೇ ಮಾಡ್ಕೊಳ್ತಿದ್ದೀನಿ. ಆದಷ್ಟು ಈ ಪಲ್ಯ ಮಾಡಬೇಕಾಯ್ತು ಅಂದರೆ ರಾತ್ರಿನೇ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೆ, ಬೆಳಗ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ. ಶ್ರಾವಣ ಸ್ಟಾರ್ಟ್ ಆದಾಗಿಂದ ಬೆಳಗ್ಗೆ ಏನು ಅಡುಗೆ ಮಾಡೋದು ಅನ್ನೋದಕ್ಕೆ ಒಂದು ದೊಡ್ಡ ಕ್ವಶನ್ ಮಾರ್ಕು. ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡಿನೇ ಸಾಕಾಗೋಯಿತು. ನಿಜವಾಗ್ಲೂ ವಾರದಲ್ಲಿ ಐದು ದಿನ ರೊಟ್ಟಿ ಇಲ್ಲ, ಬರೀ ಎರಡೇ ದಿನ ಇರೋದು. ಯಾವಾಗಾದರೂ ಶ್ರಾವಣ ಮುಗಿತಾ ಏನೋ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ನಾನು ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟಿದ್ದೀನಿ. ರೆಗ್ಯುಲರಾಗಿ ರೊಟ್ಟಿ ಪಲ್ಯ ಮಾಡಿ ಮಾಡಿ ಇವಾಗ ದೋಸೆ ಪಡ್ಡು ಇದೆಲ್ಲ ತಿಂದು ಆಲ್ರೆಡಿ ಬೇಜಾರಾಗೋಗಿದೆ. ನಾವು ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಯಾವುದಾದ್ರೂ ಬಾಕ್ಸಲ್ಲಿ ಆ ಸೊಪ್ಪನ್ನು ಸ್ಟೋರ್ ಮಾಡೋ ಬದಲು ಈ ಥರ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ರೆ ನಮಗೆ ನಾಲ್ಕೈದು ದಿನ ಆದರೂ ಕೂಡ ತುಂಬ ಫ್ರೆಶ್ ಆಗಿಯೇ ಇರುತ್ತೆ, ಕೊಳೆಯುತ್ತೆ ಅನ್ನೋದೇ ಇಲ್ಲ. ಅಮ್ಮ ಇದೇ ಥರ ಮಾಡ್ತಾಯಿದ್ರು. ಹೆಲ್ತಿ ಡ್ರಿಂಕಾಗಿ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನು ಮಾಡ್ಕೊಳ್ತಿದ್ದೀನಿ. ಪ್ಲೇನಾಗಿ ಬೀಟ್ರೂಟ್ ಜ್ಯೂಸ್ ತೊಗೊಳ್ಳೋ ಬದಲು ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕಿ ತೊಗೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ನಮಗೆ ಕುಡಿಯೋದಕ್ಕೂ ಕೂಡ ಇಷ್ಟ ಆಗುತ್ತೆ. ಪ್ಲೇನಾಗಿದ್ದಾಗ ಅದು ಸಪ್ಪೆ ಅಂತಲೇ ಅನಿಸುತ್ತೆ. ಇಲ್ಲಿ ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದು ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕುದ್ದ ಮೇಲೆ ಅದನ್ನು ಬಸ್ಕಂಡೆ ಮಾಡಬೇಕು, ಇಲ್ಲಾಂದರೆ ಭಾಳ ಹುಳಿ ಅನಿಸುತ್ತೆ. ಈ ಸೊಪ್ಪೆಲ್ಲ ಸ್ಟಾರ್ಟಿಂಗಲ್ಲಿ ತೊಗೊಂಡು ಬಂದಾಗ ಇಷ್ಟೊಂದು ಸಣ್ಣದಿದೆ, ಇಷ್ಟು ಎಳೀದಿದೆ, ಇದನ್ನು ಯಾಕೆ ಕುದಿಸಿ ಮತ್ತೆ ಅದರಲ್ಲಿರೋದನ್ನು ಬಸ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಎರಡು ಸರಿ ನಾನು ಹಾಗೆ ಡೈರೆಕ್ಟಾಗಿಯೇ ಉಪ್ಪಿಟ್ಟು ನುಚ್ಚು ಇಲ್ಲಾಂದರೆ ಅಕ್ಕಿ ನುಚ್ಚು ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೆ. ಎಷ್ಟು ಹುಳಿ ಅಂದರೆ ನಿಜವಾಗ್ಲೂ ಅದನ್ನು ಬಾಯಲ್ಲಿ ಇಟ್ಕೊಳ್ಳೋಕೆ ಕೂಡ ಆಗ್ತಾನೇ ಇರಲಿಲ್ಲ. ಮತ್ತು ಆಮೇಲೆ ಅದನ್ನೆಲ್ಲ ಕುದಿಸಿ ಬಸ್ದು ಮಾಡಿದ್ರೇ ಚೆನ್ನಾಗಾಗತ್ತೆ ಅನ್ನೋದು ಗೊತ್ತಾದಮೇಲೆ ಅವಾಗಿಂದ ನಾನು ಮತ್ತೆ ಅದನ್ನು ಕುದಿಸಿ ಬಸ್ದು ಮಾಡ್ತೀನಿ. ಕೆಲವೊಂದೆಲ್ಲ ಎಷ್ಟೊಂದು ಬಲ್ತಿದ್ರೆ ಮಾತ್ರ ಸೊಪ್ಪು ಹುಳಿ ಇರುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟು ಎಳೀದಿದೆ ಅಷ್ಟೊಂದು ಹುಳಿ ಇರುತ್ತೆ. ಹಾಗೆ ಇಷ್ಟು ದಿನ ನಾನು ಬ್ಲಾಗ್ನ ಮಾಡ್ತಿರ್ಲಿಲ್ಲ. ಕಾರಣ ತಾತಗೆ ಕಣ್ಣಾಪ್ರೇಷನ್ ಆಗಿತ್ತು, ತಾತ ಇಲ್ಲೇ ಇದ್ದರು. ಲಾಸ್ಟ್ ಒಂದು ವರ್ಷ ಆಗಿತ್ತು ಮಾಡಿಸ್ಕೊಂಡಿದ್ರು. ಅದಾದಮೇಲೆ ಇವಾಗ ಒಂದು ಮಾಡಿಸ್ಕೊಂಡು ಕಂಪ್ಲೀಟಾಗಿ ಆರಾಮಾದರು. ಒಂದು ದಿನದಲ್ಲಿ ಹನ್ನೆರಡು ಸರಿ ಡ್ರಾಪ್ ಹಾಕಬೇಕಿತ್ತು. ಮತ್ತು ನನ್ನ ಕೆಲಸಗಳಲ್ಲಿ ನಾನು ಬ್ಯುಸಿ ಇದ್ದು ಅವರನ್ನು ಮರಿಬಾರ್ದು ಅಂತ ಹೇಳ್ಬಿಟ್ಟು ಇದೆಲ್ಲ ಕೆಲಸಗಳನ್ನು ಬಿಟ್ಟು ನಾನು ತಾತನ ಕೆಲಸಗಳಿಗೆ ಅಷ್ಟೇ ಗಮನ ಕೊಡ್ತಾಯಿದ್ದೆ. ಇವನ್ ಇದನ್ನು ಕೂಡ ನಾನು ಹೆಲ್ತಿ ಡ್ರಿಂಕ್ ಕೂಡ ಮಾಡ್ಕೊಂಡಿರಲಿಲ್ಲ. ಇನ್ನು ಕಂಪ್ಲೀಟಾಗಿ ಆರಾಮಾಗಿದ್ದಾರೆ. ಲಾಸ್ಟ್ ಚೆಕಪ್ ಕೂಡ ಇತ್ತು, ಅದನ್ನೆಲ್ಲ ಮಾಡಿಸ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಕೂಡ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ತಾತಗೆ ಇವಾಗ ಎಪ್ಪತ್ತ್ಮೂರು ಎಪ್ಪತ್ತ್ನಾಲ್ಕು ವರ್ಷ. ಎಷ್ಟು ಆರೋಗ್ಯವಾಗಿದ್ದಾರೆ ಅಂದರೆ ಅವ್ರನ್ನ ಕೇಳಿದರೆ ಅವ್ರು ಹೇಳೋದು ಒಂದೇ, ನಾವು ತಿಂದಿರೋದು ರೊಟ್ಟಿ, ಪಲ್ಯ, ಹಾಲು, ಮೊಸರು, ಮಜ್ಜಿಗೆ. ಇವಾಗಲೂ ನಮ್ಮ ಮನೆಯಲ್ಲಿ ಹಾಲು, ಮೊಸರು, ಮಜ್ಜಿಗೆ ಅನ್ನೋದು ಸತತವಾಗಿರುತ್ತೆ. ರಾತ್ರಿ ಅಂತೂ ಮಜ್ಜಿಗೆ ಸಾರು, ಅನ್ನ ಕಂಪಲ್ಸರಿ ಅವರಲ್ಲಿ. ತಾತ ಅಂದರೆ ನಮ್ಮ ಮಾವ, ಮಾವರಿಗೆ ನಾವು ತಾತ ಅಂತ ಹೇಳ್ತೀವಿ. ಅಷ್ಟು ಹೆಲ್ತಿಯಾಗಿದ್ದಾರೆ ತಾತ. ನೋಡಿ, ಪುಂಡಿ ಪಲ್ಯ ಕುದ್ದಿದೆ, ಅದನ್ನು ಬಸ್ಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪ ಜೋಳದ ನುಚ್ಚು, ಹಾಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಕುದಿಯೋದಕ್ಕೆ ಇಡ್ತಿದ್ದೀನಿ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದ್ದು ಆಲ್ರೆಡಿ ಅದು ಜೋಳದ ನುಚ್ಚೆಲ್ಲ ಹಳ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹಾಕಿದರೆ ಮುಗ್ದೋಯ್ತು. ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಶೇಂಗಾ ಪುಡಿ ಕೂಡ ಹಾಕ್ಕೋಬೋದು. ನಾನು ಬರೀ ಜೋಳದ ನುಚ್ಚು ಹಾಕಿ ಮಾಡ್ತಿರೋದ್ರಿಂದ ಅದಕ್ಕೇನೂ ಹಾಕ್ತಾಯಿಲ್ಲ. ಸ್ವಲ್ಪ ಕೊತ್ತಂಬರಿ ಹಾಗೆ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ತುಪ್ರೆಕಾಯಿ ಮಾಡೋದಕ್ಕೆ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿರುವಂಥ ಶೇಂಗಾ ಪುಡಿ, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಿದ್ದೀನಿ. ಇವಾಗ ನಾವು ಬದನೆಕಾಯಿನೆಲ್ಲ ಹೆಂಗೆ ಕಟ್ ಮಾಡ್ಕೊಂಡಿರ್ತೀವೋ ಸೇಮ್ ಅದೇ ಥರನೇ ಕಟ್ ಮಾಡಿ ಮಧ್ಯದಲ್ಲಿ ಇದನ್ನು ತುಂಬೋದಷ್ಟೇ, ಚೆನ್ನಾಗಿರುತ್ತೆ. ನಾವು ಡೈರೆಕ್ಟಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಹಾಕಿ ಆಮೇಲೆ ಪೌಡ್ರ್ ಹಾಕಿ ಕೂಡ ಮಾಡಿದರೂ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ಮಧ್ಯದಲ್ಲಿ ಎಲ್ಲ ಖಾರ ಉಪ್ಪು ಚೆನ್ನಾಗಿ ಹತ್ತುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಿದ್ದೀನಿ. ಟೈಮು ನಾನು ಬೇಗ ಎದ್ದಿರೋದ್ರಿಂದ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಇತ್ತು ಅಂದರೆ ಖಂಡಿತ ಇದನ್ನೆಲ್ಲ ಮಾಡ್ತೀನಿ. ಇಲ್ಲ ಅಂದರೆ ಡೈರೆಕ್ಟಾಗಿ ಮೊದಲೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ತುಪ್ರೆಕಾಯಿ ಏನಿದೆ ಅದನ್ನು ಹಾಕಿಬಿಟ್ಟು ಪೌಡ್ರನ್ನ ಹಾಕಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಾವೇನಾದರೂ ಬೇರೆ ಥರ ಮಾಡಿದಾಗ ಮಕ್ಕಳಿಗೆ, ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆದರೆ ಅದೊಂದು ಖುಷಿ, ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ಬದನೆಕಾಯಿ ಹಾಗೆ ತುಂಬಗಾಯಿ ಮಾಡಿದಾಗ ಹೀರೆಕಾಯಿ ತುಂಬ ಎಳೆಯದಿತ್ತು ಅಂದರೆ ಆ ಥರ ಮಾಡಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗಿನ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು. ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಕರಿಬೇವು ಹಾಗೆ ಬೆಳ್ಳುಳ್ಳಿ. ಆದಷ್ಟು ಅಡುಗೆಯಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಬಳಸೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗಿದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಹಿಂದೆಯೇ ತುಪ್ರೆಕಾಯಿ ಹಾಕ್ಕೊಳ್ತೀನಿ. ಯಾಕಂದರೆ ಜಾಸ್ತಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಎಲ್ಲ ಬೆಂದ ಮೇಲೆ ತುಪ್ರೆಕಾಯಿ ಹಾಕಿರ್ತೀವಿ, ಅದ್ರ ಜೊತೆನೂ ಬೆಂದೋಗುತ್ತೆ. ಅದು ಬೆಳ್ಳುಳ್ಳಿ ಇದೇನಾ ಅಥವಾ ಇಲ್ಲ ಅಂತಲೇ ಗೊತ್ತಾಗಲ್ಲ, ಹಂಗಾಗುತ್ತೆ. ಹಾಗಾಗಿ ಹಿಂದೆಯೇ ನಾನಿಲ್ಲಿ ತುಂಬಿಟ್ಕೊಂಡಿರೋಂಥ ತುಪ್ರೆಕಾಯಿ ಎಲ್ಲ ಏನಿದೆ ಅದನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಥರ ಮೇಲೆ ಕೆಳಗಡೆ ಮಾಡಿ ಇದಕ್ಕೆ ಎರಡೇ ಸ್ಪೂನಷ್ಟು ನೀರು ಹಾಕ್ಕೊಳ್ತೀನಿ. ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ನೀರು ನೀರು ಅಂತ ಅನಿಸುತ್ತೆ. ಬರೀ ಒಂದೆರಡು ಸ್ಪೂನಷ್ಟು ಹಾಕಿದರೆ ಸಾಕು. ಮುಂಚೆ ಎಲ್ಲ ತುಪ್ರೆಕಾಯಿ ಮಾಡಿದಾಗ ನೀರು ಅವೇ ಬಿಟ್ಕೊಳ್ತಾ ಇದ್ವು. ಇವಾಗ ಏನೋ ಗೊತ್ತಿಲ್ಲ, ಹೀರಿಕಾಯಿ ಪಲ್ಯ ಮಾಡಲಿ ತುಪ್ರೆಕಾಯಿ ಪಲ್ಯ ಮಾಡಲಿ ನೀರೇ ಬಿಡಲ್ಲ, ಅದು ಕಂಪಲ್ಸರಿ ಹಾಕಬೇಕು. ಇನ್ನು ಪುಂಡಿ ಪಲ್ಯ ಕೂಡ ಕುದ್ದಿದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಅದನ್ನು ದಡಿಸಿದರೆ ಅಥವಾ ಕಲಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡ್ತಿದ್ದೀನಿ. ಆದಷ್ಟು ಪಪಾಯ ತಿನ್ನಿಸ್ಬೇಕು ಚಲೋ ಅಂತ ಹೇಳ್ತಾರೆ. ಜಾಸ್ತಿನೇ ಡ್ರ್ಯಾಗನ್ ಆಗಿದೆ. ಪಪಾಯ ನಾವು ತರಕ್ಕೆ ಹೋದಾಗ ಚೆನ್ನಾಗಿರೋದು ಸಿಗ್ತಾನೆ ಇಲ್ಲ, ಹಾಗಾಗಿ ರೆಗ್ಯುಲರಾಗಿ ಡ್ರ್ಯಾಗನ್ನೇ ಕೊಡ್ತಿದ್ದೀನಿ. ಬೆಳಗ್ಗೆ ಏನು ಈ ರೊಟೀನ್ ಇರುತ್ತೆ ಇದು ತುಂಬ ಹೆಲ್ತಿ ಅಂತಲೇ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡ್ತಾ ಹೋಗ್ತಿದ್ದೀನಿ. ಆದಷ್ಟು ಬೆಳಗ್ಗೆ ಊಟ ಕಡಿಮೆ ಮಾಡಿದರೂ ಪರವಾಗಿಲ್ಲ, ಕಾಳು ಈ ಥರ ಹಣ್ಣು ಕೊಡೋದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ನಾವು ಏನು ಕೊಡ್ತೀವೋ ಅವರು ಅದನ್ನು ಕಲಿತಾರೆ, ತಿಂತಾರೆ, ಅದ್ರ ಬಗ್ಗೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ನಾವು ಯಾವಾಗೋ ಒಂದು ಸರಿ ಕೊಡಕ್ಕೆ ಕೊಟ್ಟಾಗ ಅಥವಾ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವರು ತಿನ್ನಲ್ಲ. ನಾವು ಬೆಳಗ್ಗೆ ನಾವೇ ಮರೆತರೂ ಕೂಡ ಕೇಳಿ ಇಸ್ಕೊಂಡು ತಿಂತಾ ಇರಬೇಕು. ಹಂಗಾದ್ರೇ ಮಕ್ಕಳು ತುಂಬ ಆರೋಗ್ಯವಾಗಿರ್ತಾರೆ. ಇವಾಗೇ ಸ್ವಲ್ಪ ಕೆಮ್ಮಾಯಿತು, ನೆಗಡಿ ಆಯಿತು, ಹಾಸ್ಪಿಟ್ಲಿಗೆ ಹೋಗಬೇಕು ಅನ್ನೋ ಟೆನ್ಷನ್ನೇ ಇಲ್ಲ. ನಿಜವಾಗ್ಲೂ ತುಂಬಾ ಹೆಲ್ತಿಯಾಗಿ ಮಕ್ಕಳು ಬೆಳೀತಾರೆ ಬೆಳಗ್ಗೆ ಈ ಥರ ನಾವು ಅವರಿಗೆ ಊಟ ಕೊಡೋದ್ರಿಂದ. ನೋಡಿ, ಬರೀ ಎರಡೇ ಸ್ಪೂನ್ ನೀರು ಹಾಕಿರೋದಷ್ಟೇ ನಾನು. ತುಂಬ ಚೆನ್ನಾಗಿಯೇ ಪಲ್ಯ ರೆಡಿ ಆಯಿತು. ಬೇಗ ಆಗೋಗುತ್ತೆ ಅಷ್ಟೇ. ಇವಾಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿನ ಹಾಕ್ತಿದ್ದೀನಿ. ನಾನಿಲ್ಲಿ ಪುಂಡೆ ಪಲ್ಯನ ಸ್ಪೂನಿಂದನೇ ಕಲಿಸ್ತಿದ್ದೀನಿ. ಹುಟ್ಟೆಲ್ಲ ಬರುತ್ತೆ ನಮಗೆ, ಬ್ಯಾಳಿ ದಡ್ಸೋದು ಅದು ಆ ಥರ ಇದ್ದರೆ ಅದನ್ನು ಕೂಡ ತೊಗೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಇಲ್ಲಿ ಉಪ್ಪನ್ನ ಹಾಕಿ ಕಲಿಸ್ಕೊಳ್ತಿದ್ದೀನಿ. ಚೆನ್ನಾಗಿರುತ್ತೆ ರೊಟ್ಟಿ, ಪುಂಡೆ ಪಲ್ಯ, ಹಾಗೆ ಕರಿದ ಮೆಣಸಿನ್ಕಾಯಿ ಇವೆಲ್ಲ ಏನೋ ಒಂಥರ ತಿಂತಾಯಿದ್ರೆ ಇನ್ನೂ ಒಂದು ರೊಟ್ಟಿ ಎಕ್ಸ್ಟ್ರಾ ಹೋಗುತ್ತೆ, ಅಷ್ಟು ರುಚಿ ಅಂತ ಅನಿಸುತ್ತೆ. ಬರೀ ನಾವು ನುಚ್ಚು ಹಾಕಿನೇ ಅಲ್ಲ, ಬೇಳೆ ಕೂಡ ಹಾಕಿ ಮಾಡ್ಬೋದು. ಖಂಡಿತ ನೆಕ್ಸ್ಟ್ ಟೈಮ್ ನಾನು ಆ ಥರ ಮಾಡಿದಾಗ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇದು ಕೊನೆಯದಾಗಿ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆ ಕೊಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪಲ್ಯ ಕೂಡ.
ಈ ರೊಟ್ಟಿ ಪಲ್ಯ ಅನ್ನೋದು ನಮ್ಮ ಜನ್ರೇಷನ್ಗೆ ಲಾಸ್ಟಾಗಿ ಹೋಗುತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ನಮ್ಮಮ್ಮ ನಮಗಿದನ್ನು ಮಾಡಿಕೊಟ್ರು, ನಾವು ಇದನ್ನು ಇವಾಗ ಮಕ್ಳಿಗೆ ಮಾಡಿಕೊಡ್ತಿದ್ದೀವಿ. ನಾನು ಇದನ್ನು ರೆಗ್ಯುಲರ್ ಆಗಿ ಅಥವಾ ಇದನ್ನು ಮಕ್ಳಿಗೆ ಗೊತ್ತಾಗಲಿ ಅಂತ ಯಾಕೆ ಮಾಡ್ತಿದ್ದೀನಿ ಅಂದರೆ, ಅವರು ಕೂಡ ಅವ್ರ ಮಕ್ಕಳಿಗೆ ಅವರು ಮಾಡಿಕೊಡ್ಲಿ, ಆರೋಗ್ಯಕರ ಅಡುಗೆ ಮಾಡ್ಕೊಂಡು ತಿನ್ನೋದಾಯಿತು, ಮಾಡೋದಾಯಿತು, ಅದು ಮುಂದೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅನ್ನೋದು ತಿಳಿಸೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾಯಿದ್ವಿ. ಕೆಲವೊಂದು ಸರಿ ಅವ್ರು ಊಟ ಮಾಡುವಂಥ ಟೈಮು, ಊಟ ಮಾಡೋದನ್ನು ನೋಡಿದಾಗ ಇವರು ತಿನ್ನೋದಕ್ಕೆ ಇಷ್ಟೊಂದು ಕಷ್ಟಪಡ್ತಾರೆ, ಮಾಡೋದು ದೂರದ ಮಾತು ಅಂತಲೇ ಅನ್ನಿಸ್ತಾ ಇರುತ್ತೆ. ಅದೇ ಪಾಸ್ತಾ ಮ್ಯಾಗಿ ಕೊಟ್ಟಾಗ ಬಾಯಿ ಇಷ್ಟು ದೊಡ್ಡದು ಮಾಡ್ಕೊಂಡು ಮಕ್ಕಳೆಲ್ಲ ತಿಂತಾ ಇರ್ತಾರೆ. ಏನೋ ನಮಗೆ ನಿಜವಾಗ್ಲೂ ನಾವು ಸಣ್ಣವರಿರೋವರೆಗೂ ನಮ್ಮಮ್ಮ ಬೆಳಗ್ಗೆ ಒಂದು ದಪ್ಪಂದು ಬಿಲ್ಲೆ ಮಾಡಿಕೊಟ್ಟು ಅದಕ್ಕೆ ತುಪ್ಪ ಹುಣ್ಸೆಖಾರ ಸವರಿ ಒಂದು ಬಿಲ್ಲೆ ಕೊಡೋರು. ಆಮೇಲೆ ಒಂದು ರೊಟ್ಟಿ ಪಲ್ಯ ತಿಂತಾಯಿದ್ವಿ. ಎರಡು ರೊಟ್ಟಿನೋ ಮೂರು ರೊಟ್ಟಿನೋ ಹೊಟ್ಟೆ ತುಂಬ ತಿಂದು ಸಣ್ಣ ಪುಟ್ಟ ಅಮ್ಮನಿಗೆ ಕೆಲಸಗಳಲ್ಲಿ ಹೆಲ್ಪ್ ಮಾಡಿ ನಾವು ಸ್ಕೂಲಿಗೆ ಹೋಗ್ತಿದ್ವಿ. ಇವಾಗಿನ ಮಕ್ಕಳು ಊಟ ಮಾಡಿ ಸ್ಕೂಲಿಗೆ ಹೋದರೆ ಅದರಂಥ ದೊಡ್ಡ ಕೆಲಸ ಇನ್ನೊಂದಿಲ್ಲ ಅಂತ ನನಗನ್ನಿಸ್ತಾ ಇರುತ್ತೆ. ಎಷ್ಟೊಂದು ಪೇಷನ್ಸಿಂದ ಅವರಿಗೆ ಅರ್ಧ ಮುಕ್ಕಾಲು ಗಂಟೆ ಊಟ ಮಾಡಿಸ್ತಾ ಇರ್ತೀವಿ. ನಿಜವಾಗ್ಲೂ ಯಾವಾಗಾದರೂ ಊಟ ಮುಗಿಸಿ ಅವರನ್ನು ಸ್ಕೂಲಿಗೆ ಕಳಿಸಿ ಬಂದಮೇಲೆ ನಮಗೊಂದು ದೊಡ್ಡ ರಿಲೀಫ್ ಅಂತ ಅನ್ನಿಸ್ತಾ ಇರತ್ತೆ. ಏನೋ ನಮ್ಮ ಸಂಪ್ರದಾಯಗಳೇನಿದೆ, ನಮ್ಮ ಅಡಿಗೆ ಪದ್ಧತಿ ಏನಿದೆ ಅದನ್ನು ನಾವು ಮಾಡ್ತಾ ಹೋಗಬೇಕು. ಮುಂದೆ ಅವ್ರು ಕಲೀತಾರೆ, ಮಾಡ್ಕೊಂಡು ತಿಂತಾರೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಇಬ್ಬರು ಎಷ್ಟೊಂದು ಜಗಳ ಆಡ್ತಾಯಿದ್ರು, ಹಾಗಾಗಿ ವಿಡಿಯೋ ಮಾಡೋಣ ಅಂತ ತೊಗೊಂಡು ಬಂದೆ. ಇಬ್ಬರು ಸೈಲೆಂಟಾಗಿ ಕೂತಿದ್ದಾರೆ. ಇನ್ನು ಬಾಕ್ಸ್ ಕೂಡ ರೆಡಿ ಆಯಿತು. ರೊಟ್ಟಿ ಹಾಗೆ ಪುಂಡಿ ಪಲ್ಯ, ತುಪ್ರೆಕಾಯಿ ಪಲ್ಯ. ಇನ್ನು ಸ್ನ್ಯಾಕ್ಸಿಗೋಸ್ಕರ ನಾನು ಇಬ್ರಿಗೂ ಆ್ಯಪಲ್ನ ಕಟ್ ಮಾಡಿಟ್ಟಿದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಉಳ್ಕೆದ್ದೇನಿದೆ ಅದನ್ನು ಮಾಡ್ಕೊಳ್ತಿದ್ದೀನಿ. ಆದಷ್ಟು ರೊಟ್ಟಿ ಹಿಟ್ಟು ಕಲಸಿದ ತಕ್ಷಣವೇ ನಾವು ಹಿಂದೆ ಹಿಂದೆಯೇ ರೊಟ್ಟಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಮೆತ್ತಗಾಗುತ್ತೆ, ಆಮೇಲೆ ನಮಗೆ ಅದು ಬಡಿಯೋದಕ್ಕೂ ಬರಲ್ಲ, ತೀಡೋದಕ್ಕೂ ಬರಲ್ಲ, ಹಾಗಾಗುತ್ತೆ. ಬೇರೆ ದಾರಿನೇ ಇಲ್ಲ. ಮಕ್ಳಿಗೆ ಮಾಡಬೇಕು, ಅವ್ರಿಗೆ ತಿನ್ನಿಸ್ಬಿಟ್ಟು ಅವ್ರನ್ನ ಕಳಿಸಿ ಬಂದು ಮತ್ತು ನಾನು ಉಳ್ಕೆದ್ದೇನಿರುತ್ತೆ ಅದನ್ನು ಮಾಡ್ಕೋಬೇಕು. ಹಾಗೆ ತುಂಬ ದಿನ ಆಯಿತು, ಶ್ರಾವಣ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಹಿಟ್ಟು ಹಾಕ್ಸಿರೋದ್ರಿಂದ ಜೀರಿಗೆ ಕೂಡ ತುಂಬಾ ಕಡಿಮೆ ಆಗಿದೆ. ಇನ್ನು ರೊಟ್ಟಿ ಮಾಡೋದು ಕೂಡ ಮುಗೀತು, ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಆರೋಗ್ಯಕರ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಎಷ್ಟೇ ಆರೋಗ್ಯ ಹದಿಗೆಟ್ಟಿದೆ ಅಂದರೆ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಎಷ್ಟು ಬೇಗ ನಾವು ಆರಾಮಾಗ್ತೀವಿ. ನಮಗೆ ಈ ರೊಟ್ಟಿ ಪಲ್ಯ ಅಥವಾ ಹೆಲ್ತಿಯಾಗಿರುವಂಥ ಲೈಫ್ ಸ್ಟೈಲ್ ಏನಾದರೂ ನಡೆಸ್ತಿದ್ದೀವಿ ಅಂದರೆ ಖಂಡಿತ ಸುಸ್ತು ಅನ್ನೋದು ಕೂಡ ಬರಲ್ಲ, ಅಷ್ಟು ಆರೋಗ್ಯವಾಗಿರ್ಬೋದು. ನಾವು ಅದಕ್ಕೆ ಮನಸ್ಸು ಮಾಡಬೇಕು, ಈ ಥರ ಅಡುಗೆಗಳನ್ನು ಮಾಡ್ಕೋಬೇಕು, ತಿನ್ನಬೇಕು ಅನ್ನೋದು ನಮಗದು ಗೊತ್ತಾಗಬೇಕು ಅಷ್ಟೇ. ಅದು ಗೊತ್ತಾದ ಮೇಲೆ ಇಡೀ ಕುಟುಂಬ ಏನಿರುತ್ತೆ ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಊಟ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಆದಷ್ಟು ಪ್ರತಿದಿನ ಟ್ಯಾಪನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಯಾವುದಾದ್ರೂ ಯೂಸ್ ಮಾಡದೇ ಇರೋಂಥ ಬ್ರಷಲ್ಲಿ ಅದನ್ನೆಲ್ಲ ತೊಳಿತೀನಿ. ಮಕ್ಕಳು ಕೂಡ ಊಟ ಮಾಡಿರ್ತಾರೆ, ಅದೇ ಕೈಲೇ ಬಂದು ಮುಟ್ಟಿರ್ತಾರೆ. ಹಾಗೆ ನಾನು ಕೂಡ ಹಿಟ್ಟು ಅದು ಇದು ಯಾವುದೋ ಕೈಯಲ್ಲಿ ಅರ್ಜೆಂಟಲ್ಲಿ ಬಂದು ನಾನು ಕೂಡ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋವರೆಗೂ ಅರ್ಜೆಂಟ್ ಅನ್ನೋದಿದ್ದೇ ಇರುತ್ತೆ. ಸೊ ಮುಟ್ಟಿರ್ತೀನಿ. ಪ್ರತಿದಿನ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಏನೇ ಆಗಿರಲಿ, ಯಾವ ವಸ್ತುಗಳೇ ಆಗಿರಲಿ, ನಾವು ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅಷ್ಟು ದಿನ ನಮಗದು ಬಾಳಿಕೆ ಬರುತ್ತೆ. ಇವತ್ತಿಗೂ ಹೊಸ ಥರ ಇದೆ ಟ್ಯಾಪು, ಹಾಕ್ಸ್ಬಿಟ್ಟು ಎರಡು ವರ್ಷ ಆಯಿತು. ಇನ್ನು ಹುಣಸೆ ಹಣ್ಣು ಕೂಡ ಖಾಲಿಯಾಗಿತ್ತು, ಅದನ್ನು ತೆಕ್ಕೊಳ್ ತೆಕ್ಕೊಳ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಗ್ಲಾಸ್ ಜಾರಲ್ಲಿ ಹಾಕ್ಕೊಂಡು ಉಳ್ಕೆದ್ದೇನಿರುತ್ತೆ ಮತ್ತು ನಾನು ಈ ಥರ ರಿಲಯನ್ಸಲ್ಲಿ ಸಿಗುತ್ತೆ ಕವರು, ಅಂಥದ್ರಲ್ಲಿನೇ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಮೆತ್ತಗಿರುತ್ತೆ, ಹಾಗೆ ಬೆಳ್ಳಗಿರುತ್ತೆ ಅಂತ ಹೇಳಿ. ಇವತ್ತು ದೋಸೆಗೆ ಹಾಕ್ತಾಯಿದ್ದೀನಿ. ಮೂರು ಕಪ್ಪಷ್ಟು ರೇಷನ್ ಅಕ್ಕಿ, ಒಂದು ಕಪ್ಪಷ್ಟು ಸೋನಾ ಮಸೂರಿ ಅಕ್ಕಿ ಹಾಕ್ತಿದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಹಾಗೆ ಎರಡು ಸ್ಪೂನಷ್ಟು ಮೆಂತೆನ ಹಾಕ್ತಿದ್ದೀನಿ. ನಾನು ಯಾವಾಗೆ ದೋಸೆ ಹಾಕಿದರೆ ಹೀಗೆ ಹಾಕೋದು. ಇದಕ್ಕೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಎರಡರಿಂದ ಮೂರು ಸ್ಪೂನಷ್ಟು ಇಲ್ಲಿ ಸಾಬುದಾನ ಹಾಕ್ಕೊಳ್ತಿದ್ದೀನಿ. ಸಾಬುದಾನ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗೇನೆ ಇದನ್ನು ಒಂದು ನಾಲ್ಕರಿಂದ ಐದು ಬರೆ ಚೆನ್ನಾಗಿ ತೊಳೆದಿಟ್ಕೋಬೇಕು. ನಾವು ಸ್ವಲ್ಪ ನೆಂದ ಮೇಲೆ ತೊಳೆಯೋಕ್ಕೆ ಹೋದರೆ ಅದರಲ್ಲಿ ಸಾಬುದಾನ ಏನಿರುತ್ತೆ ಅದೆಲ್ಲ ಮೆತ್ತಗಾಗೋಗಿರುತ್ತೆ, ತೊಳಿಬೇಕಾದ್ರೇ ಅದು ಹೋಗುತ್ತೆ. ಹಂಗಾಗಿ ಈ ಟೈಮಲ್ಲಿನೇ ತೊಳೆದಿಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಅನ್ನ ಮಾಡೋಣ ಅಂತ ಹೇಳಿ ಅಕ್ಕಿ ಕೂಡ ತೊಳೆದಿಡ್ತಿದ್ದೀನಿ. ಸ್ಕೂಲ್ ಸ್ಟಾರ್ಟಾಗಿ ಬರೀ ಎರಡು ತಿಂಗಳು ಆಗಿರೋದು. ವೈಭವ್ I D ಕಾರ್ಡನ್ನ ಕಿತ್ತಕ್ಕೆ ಬಂದಿದ್ದಾನೆ. ಇದನ್ನು ಏನೇನೋ ಮಾಡಿದೆ ಅಂದರೆ ಫಸ್ಟ್ ಒಂದು ಸರಿ ಫೆವಿಕಲ್ ಹಾಕಿದೆ, ಆಮೇಲೆ ಅದನ್ನು ಸುಟ್ಟೆಲ್ಲ ನಾನು ಹಿಂಗೆ ಅಟ್ಯಾಚ್ ಮಾಡಿ ನೋಡಿದೆ. ಅವನು ಹೋಗಬೇಕಾದ್ರೆ ಹಾಕ್ಕೊಂಡು ಹೋಗೋದು, ಬರೋ ಟೈಮಲ್ಲಿ ಬ್ಯಾಗಲ್ಲಿ ಹಾಕ್ಕೊಂಡು ಬರೋದು ಕಿತ್ತೋಯ್ತು ಅಂತ ಹೇಳಿ. ಹಂಗಾಗಿ ಇವತ್ತು ಅದನ್ನು ಹೊಲ್ದು ಬಿಡೋಣ ಅಂತ ಹೇಳಿ. ಲಾಸ್ಟ್ ಟೈಮ್ ಕೂಡ ಹಂಗೇನೆ ಅವನು ಅದನ್ನು ಕಿತ್ಕೊಂಬಿಟ್ಟಿದ್ದ. ಈ ಸರಿ ಕೂಡ ಅಷ್ಟು ಬೇಗನೆ ಹಾಳು ಮಾಡ್ಕೊಂಡಿದ್ದಾನೆ. ಅದು ಗೊತ್ತಿಲ್ಲ ಅಲ್ಲಿ ಸ್ಕೂಲಲ್ಲಿ ಮತ್ತೆ ಇನ್ನೊಂದು ಕೊಡ್ತಾರೋ ಇಲ್ಲೋ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ಕೇಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಮ್ಮನ ಸೀರೆ ಇಲ್ಲೇ ಬಿಟ್ಟಿದ್ರು, ಅದನ್ನು ಪೀಕೋ ಮಾಡಿಕೊಡೋಣ ಅಂತ ಹೇಳಿ. ಮುಂಚೆ ಸ್ಟಾರ್ಟಿಂಗಲ್ಲಿ ನನಗೂ ಗೊತ್ತಿಲ್ಲ ಅದನ್ನು ಯಾವ ಥರ ಪೀಕೋ ಮಾಡೋದು ಅಂತ ಹೇಳಿ. ಅಮ್ಮಗೆ ಉಲ್ಟಾ ಮಾಡಿಕೊಟ್ಟಿದ್ದೆ. ಪಾಪ ಅವರು ನಾನು ಕಟ್ ಮಾಡಿ ಬೇರೆ ಮಾಡಿಕೊಡ್ತೀನಿ ಅಂದರೂ ಕೂಡ ಕೇಳಲಿಲ್ಲ. ಇರಲಿ ಬಿಡಮ್ಮ, ಅದಕ್ಕೆಲ್ಲ ಏನಾಗುತ್ತೆ ಅಂತ ಹೇಳಿ ತೊಗೊಂಡೋಗಿದ್ರು. ಇದನ್ನು ಯಾವಾಗಾದರೂ ಬಂದರೆ ಉಟ್ಕೊಳ್ಳೋಕ್ಕಿರತ್ತೆ ಅಂತ ಹೇಳಿ ಇಲ್ಲೇ ಬಿಟ್ಟಿದ್ರು. ನಾನು ಕೂಡ ನೋಡಿರಲಿಲ್ಲ. ಮೊನ್ನೆ ಬಂದಾಗ ಹಾಕ್ಕೊಂಡಿದ್ರು. ಆವಾಗ ನಾನು ಕೇಳಿದಾಗ ಇಲ್ಲ ಇದಕ್ಕೆ ಮಾಡಿಸಿಲ್ಲ ಅಂತ ಹೇಳ್ತಾಯಿದ್ರು. ಇನ್ನೊಂದು ನಾನೇ ಮಾಡಿರ್ತೀನಲ್ಲ, ಅವ್ರಿಗೇನೋ ಒಂಥರ ಖುಷಿ ಅದು.
ಮಕ್ಕಳು ಮಾಡಿದ್ದಾರೆ ಅಂದರೆ ಅಮ್ಮನವ್ರಿಗೆ ಎಷ್ಟೊಂದು ಖುಷಿ. ಅಲ್ಲಿ ಹೋದಾಗೂ ಹೇಳ್ತಾ ಇರ್ತಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದೀಯ ನೀ ನನಗೆ ಅಂತ ಹೇಳಿ. ಉಲ್ಟಾ ಮಾಡಿದ್ದೀನಿ ಅಂತ ಅದನ್ನು ಹೇಳಲ್ಲ ಅವರು, ಚೆನ್ನಾಗೇ ಮಾಡಿಕೊಟ್ಟಿಯಮ್ಮ ಅಂತಲೇ ಹೇಳ್ತಿರ್ತಾರೆ. ಸೊ ನಂದು ಕೂಡ ಕೆಲವೊಂದು ಸೀರೆಗಳು ಏನಿರುತ್ತೆ ನಾನೇ ಪಿಕೋ ಮಾಡ್ಕೊಳ್ತೀನಿ. ಫಾಲ್ಸ್ ಹಚ್ಚಕ್ಕೆ ಬರ್ತಿಲ್ಲ, ಅದನ್ನು ಟ್ರೈ ಮಾಡಬೇಕು ನೆಕ್ಸ್ಟ್ ಯಾವುದಾದ್ರೂ ಒಂದು ಸೀರೆಗೆ. ಅಮ್ಮನ ಸೀರೆಗೆಲ್ಲ ಫಾಲ್ಸ್ ಹಚ್ಚಿದರೆ ಅವರು ಅಷ್ಟೊಂದು ಇಷ್ಟಪಡಲ್ಲ ಹಾಕ್ಕೊಳ್ಳೋಕೆ, ಅದೇನೋ ಒಂಥರ ಕೆಳಗಡೆ ವಜ್ಜ ಅಂತ ಅನಿಸುತ್ತೆ ಅಂತ ಹೇಳಿ. ಸೊ ನಾನೇ ಯಾವುದಾದ್ರೂ ನನ್ನ ಹಳೆಯ ಸೀರೆಗೆ ಫಾಲ್ಸ್ ಹಾಕಿ ಟ್ರೈ ಮಾಡೋಣ ಅಂತ ಹೇಳಿ ಇನ್ನು ನನ್ನ ಸೀರೆಗೆ ಪಿಕೋ ಮಾಡ್ಕೊಂಡಿದ್ದೀನಿ. ಈ ಥರ ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಸ್ವಲ್ಪ ಗೊತ್ತಾಗಬೇಕು ಅಷ್ಟೇ, ಯಾವ ಥರ ಅದನ್ನು ಫೋಲ್ಡ್ ಮಾಡ್ಕೋಬೇಕು, ಆಮೇಲೆ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಇಂಚ ಮುಂಚ ಅಂತ ಅನಿಸುತ್ತೆ. ಹಾಗಾಗಿ ಈ ಬಟ್ಟೆ ಹೊಲಿಯೋದು ಅಲ್ಪ ಸ್ವಲ್ಪನಾದರೂ ಗೊತ್ತಿರಬೇಕು, ಇಲ್ಲ ಅಂದರೆ ನಾವು ಹೊಲಿಯೋಕ್ಕೆ ಬರೋದೇ ಇಲ್ಲ ನಮಗೆ, ಈ ಕಟ್ ಮಾಡೋಕ್ಕೆ ಬರೋದಿಲ್ಲ. ಅಮ್ಮ ಯಾವಾಗಾದರೂ ಬಂದಿರ್ತಾರಲ್ಲ, ಅವರು ಬ್ಲೌಸ್ ಕಟ್ ಮಾಡೋದು, ನ್ಯೂಸ್ ಪೇಪರಲ್ಲಿ ಫ್ರಾಕ್ ಕಟ್ ಮಾಡೋದು ಹೇಳ್ಕೊಡ್ತಾ ಇರ್ತಾರೆ. ಇವಾಗ ಅಮ್ಮ ಹೊಲಿಯೋದು ಬಿಟ್ಟೆ ಹತ್ತು ಹದಿನೈದು ವರ್ಷ ಆಯಿತು. ನಾವು ಸಣ್ಣವ್ರು ಇರಬೇಕಾದ್ರೆ ಹೊಲಿತಾ ಇದ್ರು, ಆಮೇಲೆ ಅದನ್ನು ಬಿಟ್ಬಿಟ್ರು. ಇವತ್ತಿಗೂ ನೆನಪಿದೆ, ಅದನ್ನು ತೋರಿಸ್ತಾ ಇರ್ತಾರೆ, ನನಗದು ಬರ್ತಾ ಇಲ್ಲ. ಅವರಿಗೆ ಈ ಮಷಿನಲ್ಲಿ ಹೊಲಿಯೋಕ್ಕೆ ಬರಲ್ಲ. ಮುಂಚೆ ಕಾಲಲ್ಲಿ ತುಳಿಯೋಂಥ ಮಷಿನ್ ಇರ್ತಾ ಇತ್ತಲ್ಲ, ಅದರಲ್ಲಿ ಬಟ್ಟೆ ತುಂಬ ಚೆನ್ನಾಗಿಯೇ ಅಮ್ಮ ಬ್ಲೌಸ್ ಎಲ್ಲ ಹೊಲಿತಾ ಇದ್ದರು. ಇನ್ನು ಚಾರ್ಜರ್ನೆಲ್ಲ ಒಂದು ಕುಕ್ಕೀಸ್ ಬಿಸ್ಕೆಟ್ ಬಾಕ್ಸ್ ಇತ್ತು, ಅದರಲ್ಲಿ ಈ ಥರ ಇಡ್ತಿದ್ದೀನಿ. ಫೈನಲಿ ವೈಭವಂದು I D ಕಾರ್ಡಿಗೆ ಇವತ್ತು ಮುಕ್ತಿ ಕೊಟ್ಟಿದ್ದೀನಿ. ಅದು ಕಟ್ ಮಾಡಿ ಕಟ್ ಮಾಡಿ ಶಾರ್ಟಾಗಿ ಹೋಗಿದೆ, ನೋಡಬೇಕು ಇನ್ಮೇಲೆ ಹೇಗೆ ಇಟ್ಕೊಂಬರ್ತಾನೋ ಗೊತ್ತಿಲ್ಲ. ಹಾಗೆ ನನ್ನ ಫ್ರೆಂಡು ನುಗ್ಗೆಕಾಯಿ ಕಳಿಸಿದ್ರು, ಅದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊತಿದ್ದೀನಿ. ಊಟಕ್ಕೆ ಕಿಚಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಜೋಳದ ನುಚ್ಚಿನ ಕಿಚಡಿ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಮುಂಚೆನೇ ಹೆಸ್ರುಬೇಳೆ ಹಾಗೆ ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ಮೂರನ್ನು ಒಂದು ಮೂರು ಮೂರು ಸ್ಪೂನಷ್ಟು ನೆನೆ ಹಾಕಿದ್ದೀನಿ. ಇವಾಗ ಇದಕ್ಕೆ ಎರಡು ಟೊಮೆಟೊ ಹಾಕ್ತಿದ್ದೀನಿ, ಹಾಗೆ ಒಂದು ಈರುಳ್ಳಿ, ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಒಣ ಖಾರ ಅದು ಕೂಡ ಅಷ್ಟೇ. ನಾವು ನೈಟಲ್ಲಿ ತಿಂತಿದ್ದೀವಿ, ಸ್ಪೈಸಿ ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಹತ್ತು ಪಲ್ಪು ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಅರಿಶಿನ, ಇನ್ನು ಒಂದು ಕಪ್ಪಷ್ಟು ಜೋಳದ ನುಚ್ಚು ಹಾಕಿ ಕರೆಕ್ಟ್ ಆಗೋಷ್ಟು ನೀರನ್ನು ಹಾಕಿ ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಕೊತ್ತಂಬರಿ ಹಾಗೆ ಕರಿಬೇವು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ನಾವೇನೇ ತಿಂದರೂ ಹೆಲ್ತಿಯಾಗಿರೋದನ್ನು ತಿನ್ನಬೇಕು ಅಂತ ಯೋಚನೆ ಮಾಡಿದರೆ ಖಂಡಿತ ಹೊಟ್ಟೆ ತುಂಬ ಹೆಲ್ತಿಯಾಗಿರೋದನ್ನು ತಿಂತೀವಿ, ಹಾಗೆ ವೇಟ್ ಜಾಸ್ತಿ ಆಗುತ್ತೋ ಅನ್ನೋ ಟೆನ್ಷನ್ನೇ ಇರಲ್ಲ. ಅಷ್ಟೊಂದು ತಿಂದರೂ ಕೂಡ ನಮ್ಮ ವೇಟ್ ಜಾಸ್ತಿ ಆಗಲ್ಲ. ಮಕ್ಳಿಗೆ ಕೂಡ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಇವತ್ತು ಯಾವುದೇ ರೀತಿ ಒಗ್ಗರಣೆ ಹಾಕ್ತಾಯಿಲ್ಲ, ಹಾಗೆ ಕೊಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ಗಣೇಶ ಹಬ್ಬಕ್ಕೆ ವೈಭವಂದು ಡ್ಯಾನ್ಸ್ ಪ್ರಾಕ್ಟೀಸ್ ನಡೆದಿದೆ.
ಸ್ಮೈಲ್ ಮಾಡಂಗೆ.
ಅಯ್ಯೋ, ಹಿಂದಗಡೆ.